ಕೆ ಎಸ್ ಸುಬ್ಬರಾಯಪ್ಪ ಬಿರ್ಲಾಪೈಂಟ್ಸ್ ಮತ್ತು ಹಾರ್ಡ್ವೇರ್ ಮಳಿಗೆಯಲ್ಲಿ ದಸರಾ ಹಾಗೂ ದೀಪಾವಳಿ ಆಚರಣೆ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಬೊಂಬು ಬಜಾರ್ ಬಳಿ ಇರತಕ್ಕಂಥ ಕೆ ಎಸ್ ಸುಬ್ಬರಾಯಪ್ಪ ಮಳಿಗೆಯಲ್ಲಿ ದಸರಾ ಹಾಗೂ ದೀಪಾವಳಿ ಪ್ರಯುಕ್ತ ಸೀರೆಗಳು, ಬಟ್ಟೆಗಳು, ದೀಪಗಳು, ಸ್ವೀಟ್ಸ್, ತಾಂಬೂಲ ವಿತರಿಸಿ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು. ಕೆ ಎಸ್ ಸುಬ್ಬರಾಯಪ್ಪ ಮಳಿಗೆಯಲ್ಲಿ Birla Opus Paints Gallery, steel, glass and plywoods, fabric with laminations, design wallpapers, Godrej lockers, iron and steel, cement ಉತ್ತಮ ಗುಣಮಟ್ಟದಲ್ಲಿ ಲಭ್ಯವಿದ್ದು ಹಾಗೂ ಕೈಗೆಟುಕುವ ದರದಲ್ಲಿ ದೊರೆಯಲಿದೆ ಎಂದು ಮಾಲೀಕರು ಸಹ ತಿಳಿಸಿರುತ್ತಾರೆ. ಜಿತೇಂದ್ರ ಮಾಲೀಕರು ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ದೇವರಿಗೆ ವಿಶೇಷವಾಗಿರ್ತಕ್ಕಂಥ ರೀತಿಯಲ್ಲಿ ಅಲಂಕರಿಸಿ ಬೆಳಗ್ಗಿನಿಂದಲೂ ಸಹ ಸೀರೆಗಳು, ಬಟ್ಟೆಗಳು, ದೀಪಗಳು, ಸ್ವೀಟ್ಸ್, ತಾಂಬೂಲ ವಿತರಿಸಿ ಸಾರ್ವಜನಿಕರಿಗೆ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ಒಂದು ದೀಪಗಳು ಅಂತಕ್ಕಂಥದ್ದು ಒಂದು ವಿಶೇಷತೆ ಏನಂತಂದರೆ, ಆ ದೀಪಗಳಲ್ಲಿ ನೀರನ್ನು ಹಾಕಿದರೆ ಸಾಕು, ದೀಪವು ತನ್ನಷ್ಟಕ್ಕೆ ತಾನೇ ಉರಿಯತಕ್ಕಂಥ ರೀತಿಯಲ್ಲಿರ್ತಕ್ಕಂಥ ಒಂದು ವಿಶೇಷತೆ ಇರ್ತಕ್ಕಂಥ ದೀಪಗಳನ್ನು ಅವರು ವಿತರಿಸಿದರು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.